ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಈ ಚಾನಲ್ ಮ್ಯಾಗ ನಾವು ಒಂದು ಕ್ರಿಪ್ಟೋ ಕರೆನ್ಸಿ ಬಗ್ಗೆ ವಿಡಿಯೋಗಳನ್ನು ಹಾಕಿಲ್ಲ. ಯಾಕಂತಂದ್ರೆ ಪರ್ಸ್ನಲಿ ನಾನು ಕ್ರಿಪ್ಟೋ ಕರೆನ್ಸಿನಾಗ ಹೂಡಿಕೆ ಮಾಡಂಗಿಲ್ಲ. ಬಟ್ ಇವತ್ತು ಇಂಟರ್ನೆಟ್ನ್ಯಾಗ ಹಲವಾರು ನ್ಯೂಸ್ ಆರ್ಟಿಕಲ್ಗಳ ಬರಾತು. ಅದ್ರಾಗ ಏನಿತ್ತಂತಂದ್ರೆ ವೀಕ್ಷಕರೇ, ಮುಖೇಶ್ ಅಂಬಾನಿ ಅವರ ಜಿಯೋ ಕಾಯಿನ್ ಅನ್ನ ಕ್ರಿಪ್ಟೋ ಕರೆನ್ಸಿ ಅಂತ ಲಾಂಚ್ ಮಾಡ್ಯಾರ ಅಫಿಷಿಯಲಿ ಅಂತ ನ್ಯೂಸ್ಗಳ ಬರಾತು ಆರ್ಟಿಕಲ್ಗಳ್ನಾಗ. ಅನಾನ ವೀಕ್ಷಕರೇ, ಈ ವಿಡಿಯೋ ಮಾಡೇನಿ. ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಪಾಲಿಗಾನ್ ಅಂತ ಒಂದು ಕ್ರಿಪ್ಟೋ ಕರೆನ್ಸಿ ಆ್ಯಪ್ ಐತಿ ವೀಕ್ಷಕರೇ. ಅವ್ರದ್ದು ಸಿಇಒನು ಸಹ ಹೇಳಿರ, ನಾವು ಜಿಯೋ ಗುಡೆ ಪಾರ್ಟ್ನರ್ಶಿಪ್ನಾಗ ಒಂದು ಕಾಯಿನನ್ನು ಬಿಟ್ಟೇವಂತ. ಮತ್ತು ಜಿಯೋದ ಒಂದು ಬ್ರೌಸರ್ ಐತಿ, ಅದರ ಹೆಸರು ಏನಂತಂದ್ರೆ ಜಿಯೋ ಸ್ಪೇರ್ ಅಂತ. ವೀಕ್ಷಕರೇ, ಅಲ್ಲಿಯೂ ನಮಗೆ ಜಿಯೋ ಕಾಯಿನ್ ಅದ ವ್ಯಾಲೆಟ್ ಕಾಣತತ. ಅನಾನ ವೀಕ್ಷಕರೇ, ಜಿಯೋ ಕ್ರಿಪ್ಟೋ ಕರೆನ್ಸಿನಾಗ ಇಳ್ದೈತಿ ಅಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಇದ ಯಾವುದೋ ಎಕ್ಸ್ಚೇಂಜ್ನಾಗ ಟ್ರೇಡ್ ಆಗಂಗಿಲ್ಲ ಈ ಜಿಯೋ ಕಾಯಿನ. ಮತ್ತು ಇದನ್ನ ನೀವು ಬಾಯ್ ಅಥವಾ ಸೆಲ್ಲನ್ನು ಮಾಡಕ್ ಬರಂಗಿಲ್ಲ. ಇವು ಕಾಯಿನ್ಗಳು ನಿಮ್ಗೆ ಹೆಂಗೆ ಸಿಗ್ತಾವಂತಂದ್ರೆ, ಈ ಜಿಯೋ ಸ್ಪೇರ್ ಏನು ಬ್ರೌಸರ್ ಐತ್ಲ ರೀ ವೀಕ್ಷಕರೇ, ಆ ಬ್ರೌಸರನ್ನು ಯೂಸ್ ಮಾಡಿ ಅಥವಾ ಹಲವಾರು ಜಿಯೋ ಪ್ಲ್ಯಾಟ್ಫಾರ್ಮ್ ಇದಾವಲ್ಲ ರೀ, ಅವನ್ನ ಯೂಸ್ ಮಾಡಿ ನೀವು ಆ ಕಾಯಿನ್ಗಳನ್ನು ಅರ್ನ್ ಮಾಡ್ಬೋದು. ಅದು ಮುಂದೆ ಬೇಕಾದ್ರೆ ಅವ್ರು ಕ್ರಿಪ್ಟೋ ಅಂತ ಬಿಡ್ಬೋದು, ಬಟ್ ಈಗ ಸದ್ಯರೇ ಇದೈತಿ ವೀಕ್ಷಕರೇ. ಈ ಕಾಯಿನನ್ನು ಸೇಮ್ ಕ್ರಿಪ್ಟೋ ಕರೆನ್ಸಿ ಯಾವ ಥರ ಬ್ಲಾಕ್ ಚೈನ್ ಕೆಲಸ ಮಾಡ್ತೈತ್ಲ ರೀ, ಅದೇ ಥರ ವೀಕ್ಷಕರೇ ಈ ಕಾಯಿನನ್ನು ಬ್ಲಾಕ್ ಚೈನ್ ಮ್ಯಾಗನ ವರ್ಕ್ ಆಗ್ತೈತಿ. ಅನಾನ ಇದು ಒಂದು ಕ್ರಿಪ್ಟೋ ಕರೆನ್ಸಿ ಅಂತ ನಾವು ಅನ್ಬೋದ. ಬಟ್ ವೀಕ್ಷಕರೇ, ಇದನ್ನ ಎಕ್ಸ್ಚೇಂಜ್ನಾಗ ಟ್ರೇಡ್ ಆಗಂಗಿಲ್ಲ. ವೀಕ್ಷಕರೇ ನೋಡ್ರಿ, ಈಗ ಡೊನಾಲ್ಡ್ ಟ್ರಂಪ್ ಅವರ US ನಾಗ ಪ್ರೆಸಿಡೆಂಟ್ ಆದ್ರ. ಡೊನಾಲ್ಡ್ ಟ್ರಂಪ್ ಅವ್ರ ವೀಕ್ಷಕರೇ ಕ್ರಿಪ್ಟೋ ಕರೆನ್ಸಿಯನ್ನ ಭಾಳ ನಂಬ್ತಾರ ಮತ್ತು ಅದನ್ನ ವೀಕ್ಷಕರೇ ಲೀಗಲಿ ಆಗ್ಬೇಕಂತನೂ ಅವ್ರ ಅಂತಾರ. ಅನಾನ ವೀಕ್ಷಕರೇ, ಈಗ ಜಗತ್ತ ಕ್ರಿಪ್ಟೋ ಕರೆನ್ಸಿ ಕಡೆ ಹೊಂಟೈತಿ ಅಂತ ನನಗನಿಸ್ತೈತಿ. ಬಟ್ ವೀಕ್ಷಕರೇ, ನಾ ಈಗನೂ ಕ್ರಿಪ್ಟೋ ಕರೆನ್ಸಿಯನ್ನ ನಂಬಂಗಿಲ್ಲ. ಯಾಕಂತಂದ್ರೆ ನಾವು ಸ್ಟಾಕ್ ಮಾರ್ಕೆಟ್ನಾಗ ಯಾವುದು ಸ್ಟಾಕನ್ನು ಬಾಯ್ ಮಾಡ್ಬೇಕಂತಂದ್ರೆ ಆ ಸ್ಟಾಕ್ದ ಅಸೆಟ್ಸ್ ಇರ್ತಾವ, ಆಸ್ತಿ ಇರ್ತೈತಿ, ಅದ್ರ ಕಂಪ್ನಿ ಇರ್ತೈತಿ. ಬಟ್ ಕ್ರಿಪ್ಟೋ ಕರೆನ್ಸಿ ಹಿಂದೆ ಏನೂ ಇರಂಗಿಲ್ಲ ವೀಕ್ಷಕರೇ. ವೀಕ್ಷಕರೇ, ಕ್ರಿಪ್ಟೋ ಕರೆನ್ಸಿ ಅವರ ಫೌಂಡರ್ ಯಾರಂತ ಗುರ್ತಿರಂಗಿಲ್ಲ, ಅದನ್ನ ಅನಾಲಿಸಿಸ್ ಮಾಡೋದು ಬರಂಗಿಲ್ಲ ನಮಗೆ ಫಂಡಮೆಂಟಲಿ. ಅದು ಫುಲ್ಲಿ ಟೆಕ್ನಿಕಲಿ ಅನಾಲಿಸಿಸ್ ಮ್ಯಾಗ ಬೇಸ್ಡ್ ಇರ್ತೈತಿ. ಮತ್ತು ವೀಕ್ಷಕರೇ, ಕ್ರಿಪ್ಟೋ ಕರೆನ್ಸಿ ಒಂದು ಕಳ್ಳರಿಗೆ ಒಂದು ಚಲೋ ಅಪರ್ಚುನಿಟಿ. ಯಾಕಂತಂದ್ರೆ ಅದನ್ನು ರೆಗ್ಯುಲೇಟ್ ಮಾಡೋಕೆ ಯಾರೂ ಇರಂಗಿಲ್ಲ ವೀಕ್ಷಕರೇ. RBI ಹೆಂಗೈತಿ ನಮ್ದು, ಹಂಗೆ USನಾಗ ಅದು ಇದ್ದಾವಲ್ಲ ರೀ, ಹಂಗೆ ಯಾರೂ ರೆಗ್ಯುಲೇಟ್ ಮಾಡೋರ್ಗೆ ಇರಂಗಿಲ್ಲ. ನಾನು ಅದ್ರಲ್ಲೇ ತುಡುಗರ್ಗ ಭಾಳ ಈಸಿ ಆಗ್ತೈತಿ ವೀಕ್ಷಕರೇ. ಅನಾನ ಈ ಜಗತ್ತಿನಾಗ ಅದು ಲೀಗಲ್ ಆಗ್ತೈತಂತ ನನಗೆ ಸದ್ಯ ಅನ್ಸಂಗಿಲ್ಲ. ಬಟ್ ಈಗ ಇದೆಲ್ಲ ನೋಡ್ರ ವೀಕ್ಷಕರೇ, ಆಗಬಹುದು ಅಂತನೂ ಅನ್ಸತೈತಿ. ಡೊನಾಲ್ಡ್ ಟ್ರಂಪ್ ಅವರನ್ನು ಇದನ್ನು ಸಮರ್ಥನೆ ಮಾಡ್ತಾರ, ಎಲಾನ್ ಮಸ್ಕ್ ಜಗತ್ತದ ಎಲ್ಲಕ್ಕಿಂತ ಶ್ರೀಮಂತ ಅವರು ವೀಕ್ಷಕರೇ ಇದನ್ನು ಯೂಸ್ ಮಾಡ್ತಾರ, ಇದ್ರ ಬಗ್ಗೆ ಟ್ವೀಟ್ಗಳನ್ನು ಮಾಡ್ತಿರ್ತಾರ. ಈಗ ಮುಖೇಶ್ ಅಂಬಾನಿನೂ ಈ ಥರ ಇಳ್ದಾರಂತಂದ್ರೆ ಈ ಕ್ರಿಪ್ಟೋ ಕರೆನ್ಸಿನಾಗ ಏನ್ರೆ ಐತೆ ಅಂತ ನನಗೆ ಅನಿಸ್ತೈತಿ. ನಾನು ಪರ್ಸ್ನಲಿ ಈ ಕ್ರಿಪ್ಟೋ ಕರೆನ್ಸಿದ ಬಗ್ಗೆ ಸ್ಟಡಿ ಮಾಡ್ತೇನೆ, ಕಲಿತೇನೆ. ಏನ್ರೆ ನನಗೂ ಮುಂದೆ ಇದ್ರ ಫ್ಯೂಚರ್ ಕಾಣಿತಂದ್ರೆ, ಎಲ್ಲರೂ ಅನ್ನತ್ತಾರ ಇದ್ರ ಫ್ಯೂಚರ್ ಅಂತ, ಬಟ್ ನಂಗೆ ಅನಿಸ್ವತ್ತ. ನಾನು ನಿಮಗೆ ಅನ್ನಿಸ್ತಿದ್ರೆ ನೀವು ಕರೆಕ್ಟ್ ಇರ್ಬೋದಾ, ನಾ ತಪ್ಪಿರ್ಬೋದಾ. ಬಟ್ ವೀಕ್ಷಕರೇ ನೋಡ್ಬೇಕಾ, ಇದ್ರ ಬಗ್ಗೆ ಕಲಿತೇನೆ ನಾನು. ಇದೇನ್ರಿ ನಂಗೂ ಚಲೋ ಅನ್ಸ್ರ ನಿಮಗೂ ಸಹ ನಾ ಫ್ರೀನಾಗ ಕನ್ನಡನಾಗ ಈ ಚಾನಲ್ ಮ್ಯಾಗ ಕಲಿಸ್ತೇನೆ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತೆ. ಇವು ಕಾಯಿನ್ಗಳು ಬೇಕಾದ್ರೆ ನೀವು ಈ ಜಿಯೋ ಸ್ಪೇರ್ ಅಂತ ಆ್ಯಪ್ ಐತಲ್ಲ ರೀ, ಬ್ರೌಸರ್ ಆ್ಯಪ್ ಐತಿ, ಅದನ್ನು ಯೂಸ್ ಮಾಡಿ ಗಳಿಸ್ಬೋದು. ಅದು ನಿಮ್ದು ತಲೆಯಾಗಿರಲಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ವಿಡಿಯೋ. DISCLAIMER ಕೊಡ್ತೇನೆ ವೀಕ್ಷಕರೇ, ಇದು ಇನ್ನು ಅಫಿಷಿಯಲಿ ಏನು ಅಂಬಾನಿ ಅವ್ರದ್ದು ಏನೋ ಹೇಳಿಕೆ ಬಂದಿಲ್ಲ, ಇವು ನ್ಯೂಸ್ ರಿಪೋರ್ಟ್ಗಳಿಂದ ಬಂದೈತಿ. ನಾನು ನೀವು ನೋಡಿ ಒಟ್ಟ ನೀವು ರೊಕ್ಕನ ಕಳ್ಕೊಲ್ದ ಏನು ಸ್ಕ್ಯಾಮ್ ಆಗುಲ್ದ ನೋಡಿ ಮಾಡ್ರಿ ಅಂಥವೆಲ್ಲ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಫ್ರೀನಾಗ ನಾ ಮ್ಯೂಚುವಲ್ ಫಂಡದ ಕೋರ್ಸ್ ಅಂತ ಬಗ್ಗೆ ವಿಡಿಯೋಗಳು ಹಾಕತ್ತೇನೆ. 2-3 ವಿಡಿಯೋಗಳು ಹಾಕೇನೆ. ಅದ್ರ ಪ್ಲೇಲಿಸ್ಟ್ ಲಿಂಕ್ನು ಡಿಸ್ಕ್ರಿಪ್ಷನ್ನಾಗ ಅಥವಾ ಇಲ್ಲಿ ಐ ಬಟನ್ನಾಗ ಐತಿ, ಅಲ್ಲಿ ಹೋಗಿ ನೀವು ಬೇಕಾದ್ರೆ ನೋಡ್ಬೋದು. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.